ನೀವೇನು ಮುಖ ಚಂದ ಕಾಣಬೇಕಾಗಿದ್ರ ಏನು ಕಾಸ್ಮೆಟಿಕ್ಸ್ ಹಚ್ಕೊಂತಿರಲ್ಲ, ಮುಖ ನಿಜವಾಗಿ ಚಂದ ಕಾಣಬೇಕಾಗಿದ್ರ ಸ್ನೋ ಪೌಡರ್ ಹಚ್ಕೊಂಡು ಮುಖ ಚಂದ ಕಾಣೋದಿಲ್ಲ. ಯಾವ ಮುಖದ ಮ್ಯಾಲ ಒಂದು ನಿಷ್ಕಾಮ ನಗೆ ಇರ್ತೈತಿ, ಅದು ಚಂದ ಕಾಣಿಸ್ತೈತಿ. ಅದು ಮುಖದ ಸೌಂದರ್ಯ. ಮುಖದ ವ್ಯಾಲ್ಯೂ ಹೆಚ್ಚಾಗೋದು ಕಾಸ್ಮೆಟಿಕ್ಸ್ ದಿಂದಲ್ಲ, ಒಂದು ಕ್ಯಾರೆಕ್ಟರ್ ದಿಂದ. ಮುಖದ ನಗೆ ಅಷ್ಟು ಮುಖ್ಯ ಇರ್ತೈತಿ. ಒಂದು ನಗೆ ದೊಡ್ಡವನನ್ನಾಗಿ ಮಾಡ್ತೈತಿ. ಒಂದು ಮಾತು, ಸವಿ ಮಾತು, ಅದು ದೊಡ್ಡವನನ್ನಾಗಿ ಮಾಡ್ತೈತಿ. ಮಾತು ಈ ಮಂಟಪಕ್ಕೆ ಜ್ಞಾನ ದಾಸೋಹಿ ಅಂತ ಹಾಕಿರಿ. ಸಿದ್ದೇಶ್ವರಪ್ಪಗಳು ಏನ ಸಂಪತ್ತು ಕೊಟ್ಟಾರ ನಿಮಗ್ ಬಂದವರಿಗೆಲ್ಲ? ಏನೂ ಇಲ್ಲ. ಅವ್ರ ಹೃದಯದೊಳಗೆ ಏನು ಜ್ಞಾನ ಇತ್ತು ಅದನ್ನು ಹಂಚಿದ್ರು, ಜ್ಞಾನ ದಾಸೋಹಿ ಆದ ಅಂತಷ್ಟೇ. ಬಸವಣ್ಣ ಕಲ್ಯಾಣ ಕಟ್ಟದ ಹೆಂಗ ಕಟ್ಟದ? ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ. ಯಾರಿಗೆ ಸಮಾಜ ಇವ್ರಿಗೆ ಯಾರು ಸಮರ್ಥ, ಇವ್ರಿಗೆ ಸಂಪರ್ಕಕ್ಕೆ ಬೇಡ ಅಂತಿದ್ರು, ಅಂಥವ್ರನ್ನ ಕರ್ಕೊಂಡ್ಬಂದು ಇವ ನಮ್ಮಪ್ಪ ಅಂದ, ನಮ್ಮ ಚಿಕ್ಕಪ್ಪ ಅಂದ. ಅದಕ್ಕ ಅವ ದಾನಿಯಾದ, ಅವ ದಾಸೋಹಿಯಾದ. ಮಾತಷ್ಟು ದೊಡ್ಡ ಕೆಲಸ ಮಾಡ್ತದೆ. ಅಲ್ಲೇ ಹಿಂದೆ ಒಬ್ಬ ಗುರು ಇದ್ದ, ಅವನ ಹೆಸರು ಉಪಗುಪ್ತ. ಅವ ಬುದ್ಧನ ಶಿಷ್ಯ ಉಪಗುಪ್ತ. ಎಷ್ಟು ಆಶ್ಚರ್ಯಕರ ಬದುಕಿದ್ರವರೆಲ್ಲ. ಬುದ್ಧನ ಶಿಷ್ಯ ಉಪಗುಪ್ತ ಇದ್ದ. ಅವ ತೇಜಸ್ವಿ ತರುಣ ಸನ್ಯಾಸಿ, ಮುಖದಲ್ಲಿ ಕಳೆ ಇತ್ತು. ಒಂದು ದಿವಸ ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಬೇಡ್ಲಿಕ್ಕೆ ಹೋಗಿದ್ದ. ಬೇಡ್ಲಿಕ್ಕೆ ಹೋದಾಗ ಒಂದು ಓಣಿಯಲ್ಲಿ ಒಂದು ದೊಡ್ಡ ಶ್ರೀಮಂತ ಹೆಣ್ಮಗಳ ಮನೆ, ಆಕೆ ನರ್ತಕಿ ವೇಶ್ಯ ಇದ್ಲು. ಆ ಮನೆ ಮುಂದ ಉಪಗುಪ್ತ ಹೋಗಿ ಭಿಕ್ಷಾಂದೇಹಿ ಅಂತ ಕೇಳ್ತಾನ. ಆ ಹೆಣ್ಮಗಳು ಉಪಗುಪ್ತನ ಸೌಂದರ್ಯ ನೋಡಿ ಆ ವೇಶ್ಯ ಮೋಹಿತಳಾಗ್ತಾಳ ನರ್ತಕಿ. ಅವಾಗ ಆಕೆ ಅಂತಾಳ ಉಪಗುಪ್ತನಿಗೆ, ಏ ಭಿಕ್ಷು, ನೀವ್ ಹೊರಗ ನಿಂತೇನು ಭಿಕ್ಷಾ ಕೇಳ್ತಿ, ನನ್ನ ಮನಿಯೊಳಗ ಬಾ. ನನ್ನ ಮನಿಯೊಳಗ ಬಂದ್ರ ನಾನು ಈ ಮನೆ ಈ ಸಂಪತ್ತೆಲ್ಲ ನಿನಗೆ ಸಿಗ್ತೈತಿ. ಅವಾಗ ಉಪಗುಪ್ತ ಹೇಳ್ತಾನ, ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಮಾತ್ರ. ನಾನು ಈಗ ಬಂದಿರುವುದು ಕೇವಲ ಅನ್ನದ ಭಿಕ್ಷೆಗಾಗಿ ಮಾತ್ರ. ನಾನು ಅನ್ನದ ಭಿಕ್ಷೆ ಬೇಡಕ್ಕೆ ಬಂದವ, ಸಮಯ ಬಂದಾಗ ಬರುವೆ. ಕೆಲವು ದಿವಸಗಳಾದ ಮೇಲೆ ಏನಾಗಿತ್ತು ಅಂದ್ರ, ಆ ನರ್ತಕಿಗೆ ಒಂದು ದೊಡ್ಡ ರೋಗ ಬಡೀತು. ದೊಡ್ಡ ರೋಗ ಬಡದ ಮೇಲೆ ಊರನ್ ಜನ ಆಕಿ ಹೊಡೆದು ಬಡದು ಸಂಪತ್ತು ಕಸ್ಕೊಂಡು ಕಳಸಿದ್ರಕಿ. ಊರ್ ಹೊರಗಟ್ಟದ್ರು. ಎಲ್ಲೋ ಹೋಗಿ ಒಂದು ದಾರಿಯಲ್ಲಿ ಬಿದ್ದಿದ್ಲಾಕೆ ನರ್ತಕಿ. ಹಲವು ದಿವಸಗಳಾದ ಮೇಲೆ ಅಲ್ಲಿ ಬಿದ್ದಿದ್ಲಲ್ಲ, ಬಿದ್ದಾಗ ಉಪಗುಪ್ತ ಅದೇ ದಾರಿ ಹಿಡ್ಕೊಂಡು ಹೊರಟಿದ್ದ.
ನರಳುವ ದನಿ ಕೇಳ್ತಾವನಿಗೆ. ನೆರಳುವ ಧ್ವನಿ ಕೇಳಿ ಆ ಹೆಣ್ಮಗಳ ಹತ್ರ ಹೋಗ್ತಾನ. ಆಕಿಗೆ ವಾರದಿಂದ ನೀರಿಲ್ಲ, ಯಾರು ಊಟ ಕೊಟ್ಟಿಲ್ಲ, ಎಲ್ಲರೂ ಬಡದು ಕಳಿಸ್ಯಾರ, ಮ್ಯಾಲ ಬಿಸಿಲಿನ ತಾಪ ನರಳುತ್ತಿದ್ಲ ಆಕೆ. ಬುದ್ಧ ತನ್ನಲ್ಲಿರುವ ಒಂದು ಹನಿ ನೀರ್ ಆಕಿ ಬಾಯಾಗ ಹಾಕ್ತಾನ. ಉಪಗುಪ್ತ ಒಂದು ಹನಿ ನೀರ್ ಹಾಕಿ ಬಾಯಾಗ ಹಾಕಿ ತನ್ನ ಭಿಕ್ಷಾ ಪಾತ್ರೆಯಲ್ಲಿರುವ ಪ್ರಸಾದದ ಒಂದು ತುತ್ತಾಕಿಗೆ ತಿನ್ನಿಸಿ ತಲೆ ಮ್ಯಾಲ ಕೈ ಆಡಸ್ತಾನ. ಆಕಿ ಹೋದ ಪ್ರಾಣ ಬಂದಂಗಾಗಿ ಹಿಂಗ ಮ್ಯಾಲ ನೋಡ್ತಾನ. ಮ್ಯಾಲ ನೋಡಿದ ಮೇಲೆ ಸ್ವಲ್ಪ ಮಸಕ್ ಮಸಕ್ನೊಳಗ್ ಗೊತ್ತಾಗ್ತೈತಿ. ಅವಾಗ ಅಂತಾಳಕಿ, ನೀನೊಂದು ದಿವಸ ನನ್ನ ಮನೆಯ ಮುಂದೆ ಭಿಕ್ಷೆಗೆ ಬಂದ ಬುದ್ಧನ ಶಿಷ್ಯ ಉಪಗುಪ್ತಲ್ಲೇನಂದ್ಲಕ್ಕಿ. ಅವಾಗ ಅವ ಅಂದ, ಹೌದು ನಾವು ಉಪಗುಪ್ತ ಅಂದ. ಆ ಹೆಣ್ಮಗಳಂತಾಳ, ಯಾವಾಗ ನನ್ನ ಹತ್ರ ಎಲ್ಲಾ ಸಂಪತ್ತಿತ್ತು, ಮನಿ ಇತ್ತು, ಸೌಂದರ್ಯ ಇತ್ತು, ರೂಪ ಇತ್ತು, ಎಲ್ಲ ಇದ್ದಾಗ ಬರ್ಲಿಲ್ಲ, ಇವತ್ತು ಬಂದಿಲ್ಲ, ತಗೊಂಡೇನು ಮಾಡೋದು ಅನ್ಲಕ್ಕಿ. ಅವಾಗ ಉಪಗುಪ್ತ ಅಂತಾನ, ಅಕ್ಕಿ ಅಂದಿದ್ಲು, ಎಲ್ಲಾ ಇದ್ದಾಗ ಬರ್ಲಿಲ್ಲ, ಇವತ್ತು ಬಂದಿಯಲ್ಲ ಅಂದ್ಲು. ಅವಾಗ ಉಪಗುಪ್ತ ಅಂತಾನ, ಎಲ್ಲಾ ಇದ್ದಾಗ ಬಂದವ ಗುರು ಆಗುವುದಿಲ್ಲ, ನೀ ಬಿದ್ದಾಗ ಬಂದ ಕೈ ಹಿಡಿದೆತ್ತವ ಗುರು ಆಗ್ತಾನ. ಇದು ಇದ್ದಾಗ ಬಂದವ ಗುರು ಆಗೋದಿಲ್ಲ, ನೀ ಬಿದ್ದಾಗ ಬಂದು ಕೈ ಹಿಡಿದೆತ್ತವ ಗುರು ಆಗ್ತಾನ. ಇದು ಉಪಗುಪ್ತ. ಅದಕ್ಕೆ ಒಂದಿಷ್ಟು ಸವಿ ಮಾತಕ್ಕೆ ಕಿವಿಯೊಳಗ ಬುದ್ಧಂ ಶರಣಂ ಗಚ್ಛಾಮಿ ಧನ್ಯೋಸ್ಮಿ ಬೌದ್ಧ ಭಿಕ್ಷು ಆಗಿದ್ಲಾಕೆ. ಮಾತಷ್ಟೇ ಇದು ಮಾತಿನ ದಾನ. ಒಂದು ಮುಗುಳ್ನಗೆ ಇದ್ರು ಸಾಕು, ಒಂದು ಮಾತಿದ್ರು ಸಾಕು, ಒಂದು ಮುಗುಳ್ನಗೆ ಇದ್ರು ಸಾಕು, ದಾನವೇ. ಮುಗುಳ್ನಗೆಯೂ ದಾನ ಹೌದಲ್ಲ. ಒಬ್ಬ ಶ್ರೀಮಂತಿಲ್ಲ, ಬಡವ ಇರ್ತಾನ, ಬಡವನ ಗುಡಿಸಲಿರ್ತೈತಿ. ಒಂದು ತಾಯಿ ಒಂದು ಮಗುವಿನ ತೊಡಿ ಮೇಲೆ ಹಾಕೊಂಡು ಕುಂತಿರ್ತಾಳ. ತಾಯಿಗೆ ಆ ಗುಡಿಸಲ ಅರಮನೆಯಾಗಿರ್ತೈತಿ. ಗುಡಿಸಲನ್ನ ಅರಮನೆಯಾಗಿ ಯಾವ್ದು ಮಾಡಿತ್ತು ಅಂದ್ರೆ ತನ್ನ ತೊಡೆಯ ಮೇಲಿರುವ ಮಗನ ಮುಖದ ಮೇಲಿನ ನಗೆ ಗುಡಿಸಲ ಅರಮನೆಯನ್ನಾಗಿ ಮಾಡಿತ್ತು. ಇದು ಒಂದು ಮುಗುಳ್ನಗೆಯೂ ದಾನವೇ, ಇದು ಒಂದು ಸವಿ ಮಾತು ಸಹಿತ ದಾನವೇ. ಇಲ್ಲೇನು ದೇಹದಾನ ಮಾಡಬಹುದು, ದಾನಗಳಲ್ಲಿ ಎಷ್ಟು ವಿಧ ಇದೆ. ದೇಹದಾನ ಮಾಡಬಹುದು, ಕಣ್ಣದಾನ ಮಾಡಬಹುದು, ನೇತ್ರದಾನ ಅಂತ ಇಲ್ಲಿಗೇನು ನೇತ್ರದಾನ ಮಾಡಬಹುದು ಮನುಷ್ಯ. ಮಾಡಿಲ್ಲೇನು? ಈ ಈ ಈ ದೇಹ ಹೋತು ಅಂದ್ರೆ ಏನಾಗುತ್ತ? ಕಣ್ಣು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೈತಿ. ಸತ್ತಾಗ ಕಣ್ಣು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೈತಿ. ಕಣ್ಣ ಮಣ್ಣಲ್ಲಿ ಮಣ್ಣಾಗಿ ಹೋಗುವ ಕಣ್ಣು ಒಬ್ಬ ಕುರುಡನ ಬಾಳಿಗೆ ಬೆಳಕಾಗುವುದಾದ್ರೆ ಈ ಕಣ್ಣು ದಾನ ಮಾಡಿದ್ರೆ ಏನ್ ತಪ್ಪೈತಿ ಹೇಳಿ? ನೇತ್ರದಾನ ಇದು. ಮನುಷ್ಯ ಸತ್ತ ಮೇಲೂ ಜಗತ್ತ ನೋಡಬಹುದಲ್ಲ. ಸತ್ತ ಮೇಲೆ ಇವೇನು ಒಯ್ದು ಟ್ರಿಜರಿಯಾಗಿ ಇಡೋದಿಲ್ಲ ನಿಮ್ಗೆ. ಸತ್ತ ಮೇಲೂ ಸಹಿತ ಒಬ್ಬ ಕುರುಡನ ಕಣ್ಣಾಗ ನನ್ನ ಕಣ್ಣಿತ್ತು ಅಂದ್ರೆ ನಾ ಸತ್ತ ಮೇಲೂ ಅವನ ಕಣ್ಣಿನ ಮುಖಾಂತರ ಜಗತ್ತನ್ನು ನೋಡುವ ಸೌಭಾಗ್ಯ ನೇತ್ರದಾನಿಗೆ ಬರ್ತೈತೆ. ಅದು ಮತ್ತ ನೀವು ತಿಳ್ಕೊಂಡ್ರಿ ನೇತ್ರದಾನ ಅಂತ ಬರೆದು ಕೊಟ್ಟ ಕೂಡಲೇನ ಬಂದು ಕಿತ್ಕೊಂತಾರನ್ರಿ ಅಂತ. ಈಗಿರುವುದಿಲ್ಲ, ಬರೆದು ಕೊಟ್ರ ಮುಂದ ಹೋದ ಮ್ಯಾಲ ತಗೊಂತಾರ. ರಕ್ತದಾನ ಮಾಡಬಹುದಲ್ಲೇನು? ಯುವಕರೆಲ್ಲ ಎದಕ್ಕೋ ಇದಕ್ಕೋ ಸಮಯ ಕಳೀತಿರ್ತಾರ, ಹಿಂಗ ರಕ್ತದಾನ ಶಿಬಿರಗಳನ್ನ ಮಾಡಬಹುದಲ್ಲ. ನಮಗ ಸತ್ತವರನ್ನ ಬದುಕಿಸುವ ಶಕ್ತಿ ನಮಗ್ ದೇವರು ಕೊಟ್ಟಿಲ್ಲ, ಆದ್ರೆ ಸಾಯುವಂತಹ ವ್ಯಕ್ತಿಗಳನ್ನ ಬದುಕಿಸುವ ಸಾಮರ್ಥ್ಯ ಕೊಟ್ಟಾನ. ರಕ್ತ ಕೊಟ್ಟು ನಾವು ಬದುಕಿಸಬಹುದು ಅವರಿಗೆಲ್ಲ. ರಕ್ತದಾನ ಮಾಡಬಹುದು, ದೇಹದಾನ ಮಾಡಬಹುದು, ನೇತ್ರದಾನ ಮಾಡಬಹುದು, ಸಮಯದಾನ ಮಾಡಬಹುದು. ಸಮಯದಾನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಸಮಯದಾನ ಮಾಡ್ಲಿಕ್ಕಾಗೋದಿಲ್ಲ. ಏನೋ ಒಂದಿಷ್ಟು ಸಮಯ ನನ್ನ ವ್ಯವಹಾರದ ಜೊತೆಗೆ ಒಂದಿಷ್ಟು ಸಮಯವನ್ನ ನಾನು ಸಮಾಜಕ್ಕಾಗಿ ಒಂದಿಷ್ಟು ಮೀಸಲಾಗಿಡಬೇಕು. ಒಂದಿಷ್ಟು ಸಮಯವನ್ನ ಮನ್ಯಾಗ ನನ್ನ ಸಲುವಾಗಿ ನಮ್ಮ ಸಲುವಾಗಿ ತಾಯಂದಿರಿರ್ತಾರಿಲ್ಲ, ಮತ್ತ ನಿಮ್ಮ ಕೈ ಹಿಡಿದ ಧರ್ಮ ಪತ್ನಿ ಇರ್ತಾಳ, ಮಕ್ಕಳು ಇರ್ತಾರ, ಅವ್ರು ನಿಮ್ಮ ಸಲುವಾಗಿ ಕಾಯ್ತಿರ್ತಾರ. ರಾತ್ರಿ 11ಕ್ಕೆ ಮನೆಗೆ ಹೋಗಬೇಡ, 6 ಗಂಟೆಗೆ ಹೋಗಿ ನಿನ್ನ ಅಮೂಲ್ಯವಾದ ಸಮಯ ಅವರಿಗೆ ಕೊಡು ಸ್ವಲ್ಪ, ಇದು ಸಮಯದಾನ ಇದು. ರಾತ್ರಿ 10 ಗಂಟೆಗೆ ಜೋಲಿ ಹೊಡ್ಕೊಂತ ಹೋದ್ರೆ ಹೆಂಗಪ್ಪ ಮನೆಗೆ? 6 ಗಂಟೆಕ ನೀವು ನೋಡ್ರಿ, ನಿಮ್ಮ ಊರಾಗ ಸೊಳ್ಳಿ ಅಂತ ಸೊಳ್ಳಿ 6 ಗಂಟೆ ಆದ್ರ ಮನಿ ಸೇರ್ತಾವ, ನಿನಗ್ ಮನಿ ಸೇರಕ್ ಆಗೋದಿಲ್ಲ. ಕರೆಕ್ಟ್ ಹೋಗಬೇಕಪ್ಪ 6 ಗಂಟೆಗೆ. ಸಮಯದಾನ ಅಂತಾರೆ ಇದಕ್ಕೆ. ಮತ್ತಿನ್ನೊಂದದ ಶ್ರಮದಾನ. ಶ್ರಮದಾನ ಮಾಡಬಹುದಲ್ಲ. ನನಗೇನ ನನ್ನ ಹತ್ರ ದುಡ್ಡಿಲ್ಲ, ಸಂಪತ್ತಿಲ್ಲ ಅಂದ್ರೆ ದೇವರು ಶಕ್ತಿ ಕೊಟ್ಟಾನಿಲ್ಲ. ಶಕ್ತಿ ಕೊಟ್ಟಾನಂದ ಮೇಲೆ ಒಂದಿಷ್ಟು ಶ್ರಮದಾನ ಮಾಡುವುದು ಮನುಷ್ಯ. ಏನು ದೇವರ ಗುಡಿ ಮ್ಯಾಲ ಬಂಗಾರದ ಕಳಸ ಏರಿಸಿದವನ ಸೇವಾನ ದೊಡ್ಡದಂತಲ್ಲ, ದೇವರ ಗುಡಿ ಮ್ಯಾಲ ಬಂಗಾರದ ಕಳಸ ಏರಿಸಿದವನ ಸೇವಾಕ್ಕಿಂತ ಗುಡಿ ಮುಂದಿನ ಕಸ ಹೊಡೆದವನ ಸೇವಾ ಬಹಳ ದೊಡ್ಡದಿರ್ತೈತಿ. ಇದು ಶ್ರಮದಾನ. ಇದು ನಮ್ಮ ನಮ್ಮ ಹಳ್ಳಿಗಳನ್ನೆಲ್ಲ ನಾವು ಸ್ವಚ್ಛ ಮಾಡಿಕೊಳ್ಳಿಕ್ ಆಗೋದಿಲ್ಲ. ನಮ್ಮ ಹಳ್ಳಿಗಳು ಸ್ವಚ್ಛ ಆದ್ರೆ ನಮ್ಮ ದೇಶ ಸ್ವಚ್ಛ ಆಗ್ತೈತಿ. ಅವಾಗ ಅಂತಿದ್ದಿಲ್ಲೇನು, ಸ್ವಾತಂತ್ರ್ಯಕ್ಕಿಂತ ಮುಂಚೆ ಏನಿತ್ತು ಅಂದ್ರ ಕ್ವಿಟ್ ಇಂಡಿಯಾ, ಈಗ ಆಫ್ಟರ್ ಇಂಡಿಪೆಂಡೆನ್ಸ್ ಕ್ಲೀನ್ ಇಂಡಿಯಾ. ದೇಶ ಸ್ವಚ್ಛ ಆಗಬೇಕಾಗ್ತೈತಿ. ನೀವು ನೋಡಿರಿಲ್ಲ ಹಳ್ಳಿಗಳಲ್ಲೆಲ್ಲ ಎಷ್ಟದು ರಸ್ತೆಗಳಲ್ಲೇ ಇನ್ನೂ ಶೌಚ ಕೂಡ್ತಿರ್ತಾರೆ. ಇದನ್ನೆಲ್ಲ ಪ್ರಜ್ಞೆ ಬರಬೇಕಲ್ಲ ನಮಗ್. ನೀವು ರಾತ್ರಿ ಹೋಗ್ರಿ 7-8 ಗಂಟೆ ಸುಮಾರು ಚುಟ್ಟ ಹಚ್ಕೊಂಡ್ ಹಂಗ ಕುಂತಿರ್ತಾನ ರೋಡಿನ ಮೇಲೆ, ಹೇಳುದಿಲ್ಲ, ಯಾರು ಬಂದ್ರು ಹೇಳುದಿಲ್ಲ. ನೀವ್ ಅಕಸ್ಮಾತ್ ಚುಟ್ಟ ಹಚ್ಕೊಂಡ್ ಕುಂತಾಗ ಈ ಕಡೆಯಿಂದ ಗಾಡಿ ತಗೊಂಡು ಲೈಟ್ ಬಿಡ್ರಿ, ಅವ ಮಾರಿ ಈ ಕಡೆ ತಿರುಗಿಸ್ತಾನ. ಮತ್ತ ಈ ಕಡೆ ಮಾರಿಗೆ ತಿರುಗಿಸ್ತಾನ ಅಂತ ತಿಳ್ಕೊಂಡು ಈ ಕಡೆಯಿಂದ ಲೈಟ್ ಹಚ್ಚಿ ಬಿಡ್ರಿ, ಈ ಕಡೆ ಮಾರಿ ತಿರುಗಿಸ್ತಾನ. ಈ ಕಡೆ ಈ ಕಡೆ ತಿರುಗಿಸ್ತಾನ ಅಂತ ಎದುರಿನಿಂದ ಬಿಡ್ರಿ, ನೀವ ಗಾಡಿ ಹೊಳಸ್ಕೊಂಡು ಹೋಗ್ಬೇಕು, ಅವ ಏನ್ ಹೇಳುದಿಲ್ಲ. ಹಿಂಗಾದ್ರೆ ಹೆಂಗ ದೇಶ ಸ್ವಚ್ಛ ಆಗ್ತೈತಿ? ಕಲಿಬೇಕಲ್ಲ ಸಣ್ಣ ಸಣ್ಣ ಪ್ರಜ್ಞೆಗಳು ನಮ್ಮಲ್ಲಿ, ಸ್ವಚ್ಛತೆಯ ಪ್ರಜ್ಞೆ ನಮಗ್ ಬರಬೇಕಾಗ್ತೈತಿ. ನನ್ನ ಹಳ್ಳಿ ನನ್ನ ದೇಶ, ನನ್ನ ಹಳ್ಳಿ ಸ್ವಚ್ಛ ಆದ್ರೆ ನನ್ನ ದೇಶ ಸ್ವಚ್ಛ ಆಗ್ತೈತೆ ಅನ್ನೋ ಕಲ್ಪನಾ ಬರ್ಬೇಕು. ಏನು ಬೆಂಗಳೂರ ಬೆಂಗಳೂರು ಅಂತ ಏನು ಬೆಂಗಳೂರು ಐತಿ ಹೇಳಿ?
ಏನು ಗ್ಯಾಂಗ್ ಕನ್ಯಾಕುಮಾರಿ ಬಹಳ ದೊಡ್ಡದಂತಲ್ಲ, ಏನು ಕನ್ಯಾಕುಮಾರಿಯ ಸೂರ್ಯಾಸ್ತ ಬ್ಯಾರೆ, ನನ್ನ ಹಳ್ಳಿಯಲ್ಲಿ ಮುಳುಗುವ ಸೂರ್ಯ ಬ್ಯಾರೆ ಅಲ್ಲ. ಗ್ಯಾಂಗ್ಟಾಕ್ದೊಳಗೆ ಉದಯಿಸುವ ಸೂರ್ಯ ಬ್ಯಾರೆ ಅಲ್ಲ, ನನ್ನ ಹಳ್ಳಿಯಲ್ಲಿ ಉದಯಿಸುವ ಸೂರ್ಯ ಬೇರೆ ಅಲ್ಲ. ಆ ಕನ್ಯಾಕುಮಾರಿಯಲ್ಲಿ ಮುಳುಗುವ ಸೂರ್ಯನೇ ನನ್ನೂರೊಳಗ ಮುಳುಗುತ್ತಾನ, ಗ್ಯಾಂಗ್ಟಾಕ್ನಲ್ಲಿ ಉದಯಿಸುವ ಸೂರ್ಯನೇ ನನ್ನ ಹಳ್ಳಿಯಲ್ಲೂ ಉದಯಿತಾನ. ನನ್ನ ಹಳ್ಳಿ ನನ್ನ ದೇಶ ಅನ್ನುವ ಕಲ್ಪನಾ ಬರಬೇಕಲ್ಲ. ನನ್ನ ಹಳ್ಳಿ ಸ್ವಚ್ಛ ಆತು, ನನ್ನ ದೇಶ ಸ್ವಚ್ಛ ಆಗ್ತೈತಿ. ಏನು ಬೆಂಗಳೂರ ಬಹಳ ಚಲೋ ಅಂತಿಲ್ಲ, ಬೆಂಗಳೂರಾಗ ಏನೈತಿ ಹೇಳ್ರಿ? ಬೆಂಗಳೂರಾಗ ಬರೇ ಹೋದ್ರ ಗಟಾರ್ ನೀರು ಸಿಗ್ತೈತಿ ನಿಮಗ. ನಮ್ಮ ಹಳ್ಳಿ ಹಂಗೈತಿ. ನಮ್ಮ ಹಳ್ಳಿಗೆ ತಾಯಿ ತುಂಗಭದ್ರೆಯೇ ನಮ್ಮ ಮನೆ ಬಾಗಿಲಿಗೆ ಬರುವಾಗ ನಮ್ಮ ಹಳ್ಳಿ ಯಾಕೆ ಕಡಿಮೆ ಅಂತ ನಾವು ಅನ್ಕೊಳ್ಬೇಕು. ಆ ಕಲ್ಪನಾ ಬರುದು ಶ್ರಮದಾನ ಇದು. ಮತ್ತಿನ್ನೊಂದೈತಿ ಮತದಾನ. ಇದ್ರ ಬಗ್ಗೆ ಏನ್ ಹೇಳೋದು ಬ್ಯಾಡ ಬಿಡ್ರಿ, ನಮಗೆಲ್ಲ ಗೊತ್ತೈತಿ. ಮತದಾನ ಐತಲ್ಲ, ಇದ್ರದೊಂದು ಸ್ಪೆಷಲ್ ಕ್ವಾಲಿಟಿ ಏನಂದ್ರ, ಈ ಎಲ್ಲಾ ದಾನ ಉಳ್ದಿದ್ದ ಇಷ್ಟೊತ್ತಿಂದ ನಾ ಹೇಳಿದ್ನಲ್ಲ, ಈ ದಾನಗಳ ಹೆಂಗ ಅದಾವ ಅಂದ್ರ, ನೀವು ದಾನ ಮಾಡದ ಮೇಲೆ ಫಲ ಸಿಗ್ತೈತಿ. ಆದ್ರ ಮತದಾನದ್ದೇನು ವಿಶೇಷ ಅಂದ್ರ ಮೊದಲ ಫಲ ಸಿಗ್ತೈತಿ, ಆಮೇಲೆ ದಾನ ಮಾಡೋದು ನೀವು, ಇದು ಮತದಾನ ಇದು. ಮತ್ತಿಷ್ಟು ದಾನ ಮಾಡದ ಮೇಲೆ ಏನು ಸಿಗ್ತೈತಿ ಮನುಷ್ಯಗಂದ್ರ ಸಮಾಧಾನ ಸಿಗ್ತೈತಿ. ಸಮಾಧಾನಕ್ಕಾಗಿ ದಾನಗಳನ್ನ ಮಾಡೋದು ಮನುಷ್ಯ, ಹೌದ್ರಿ? ಮತ್ತಿಷ್ಟೆಲ್ಲ ದಾನ ಮಾಡೀವಿ, ಫಲ ಏನಿದ್ರಿಂದ ಅಂತ ಅನ್ಬೋದು ನೀವು. ಇಷ್ಟೆಲ್ಲ ದಾನ ಮಾಡದ ಮೇಲೆ ದಾನದ ಫಲ ಏನು ಅಂದ್ರ ಪ್ರಯೋಜನ ಮನುದ್ದಿಶ ಮಂದೋಪಿನ ಪ್ರವರ್ತತೆ. ಪ್ರಯೋಜನ ಇಲ್ಲದೆ ಯಾವ ಹುಚ್ಚರು ಕೆಲಸ ಮಾಡೋದಿಲ್ಲ. ದಾನಕ್ಕ ಎರಡು ಫಲ ಅದಾವ, ಒಂದು ದೃಶ್ಯ ಫಲ, ಇನ್ನೊಂದು ಅದೃಶ್ಯ ಫಲ ಅಂತಾರೆ. ದೃಶ್ಯ ಫಲ ಕಣ್ಣಿಗೆ ಕಾಣ್ತೈತಿ, ಅದೃಶ್ಯ ಫಲ ಕಣ್ಣಿಗೆ ಕಾಣೋದಿಲ್ಲ. ದೃಶ್ಯ ಫಲ ನಾಶ ಆಗ್ತೈತಿ, ಅದೃಶ್ಯ ಫಲ ನಾಶ ಆಗೋದಿಲ್ಲ. ಈಗ ದಾನ ಮಾಡಿದ್ದು ನೀವು ಒಂದ್ 10 ಸೇರ್ ಒಬ್ಬನಿಗೆ ಜೋಳ ದಾನ ಮಾಡಿದ್ರೆ ಅಂತ ತಿಳಿರಿ, ಅದು ಕಣ್ಣಿಗೆ ಕಾಣ್ತೈತಿ. ಮತ್ತ ಒಂದ್ 4-5 ತಿಂಗಳು ಬಿಟ್ರ ಜೋಳ ನುಸಿ ಹತ್ತಿ ಹೋಗ್ತೈತಿ ಅದು, ಹೌದಲ್ಲ, ನಾಶ ಆಗ್ತೈತಿ. ಆದ್ರ ಕೊಟ್ಟವನಿಗೆ ಅದೃಶ್ಯ ಫಲ ಐತಿ. ಇಸ್ಕೊಂಡವನ್ ದಾನ ಇಸ್ಕೊಂಡವಂದು ವಸ್ತು ನಾಶ ಆಗಬಹುದು, ಆದ್ರ ಕೊಟ್ಟವಂದು ಕಣ್ಣಿಗೆ ಕಾಣೋದಿಲ್ಲ, ನಾಶ ಆಗೋದಿಲ್ಲ. ಅದು ಯಾವ್ದು ಅಂದ್ರೆ ಪುಣ್ಯದ ಫಲ ಸಂಗ್ರಹ ಆಗಿರ್ತೈತಲ್ಲ, ಅದಕ್ಕೆ ದಾನ ಮಾಡ್ಬೇಕಾಗ್ತೈತಿ. ಅದೃಶ್ಯ ಫಲ ಸಿಗ್ತೈತೆ ಅವನು. ಏನ್ ಈ ಜಗತ್ತಿನೊಳಗೆ ಏನು ಒಂದು ಪ್ರಿನ್ಸಿಪಲ್ ಐತಿ ಅಂದ್ರ, ನಾವ್ ಏನ್ ಮಾಡ್ತೀವಿ ಅದು ನಮಗ್ ಹೊಳ್ಳಿ ಸಿಗ್ತೈತಿ. ಈ ಜಗತ್ತಿನ ಪ್ರಿನ್ಸಿಪಲ್ ಏನು ಅಂದ್ರ, ಇದೊಂದು ಪ್ರತಿಧ್ವನಿ ಇದ್ದಂಗ ಜಗತ್ತು. ಈ ಜಗತ್ತು ಇದೊಂದು ಪ್ರತಿಧ್ವನಿ ಇದ್ದಂಗ, ನಾವೇನ ಮಾಡ್ತೀವಿ ಹೊಳ್ಳಿ ನಮಗ್ ಸಿಗ್ತೈತಿ. ಈಗ ನೀವು ಬಿಜಾಪುರದ ಗೋಲ್ ಗುಮ್ಟ ಐತಿ, ಬಿಜಾಪುರದ ಗೋಲ್ ಗುಮ್ಟಕ್ ಹೋಗಿ ನೀವು ನಮಸ್ಕಾರ ಏನ್ರಿ, ಅದು ನಮಸ್ಕಾರ ಅಂತೈತಿ. ನೀವು ಯಾಕೋ ಅನ್ರಿ, ಹೊಳ್ಳಿ ಯಾಕೋ ಅಂತೈತಿ. ಹಂಗ ಈ ಜಗತ್ತು ಅನ್ನೋದೊಂದು ಪ್ರತಿಧ್ವನಿ, ನೀವೇನು ಮಾಡ್ತೀರಿ ಅದರ ಫಲ ನಿಮಗ್ ಸಿಗ್ತೈತಿ. ಒಂದ್ 3 ಜನ ದೋಸ್ತರು ಕೂಡಿ ಕಾರಟಿಗೆಯಿಂದ ತಿರುಪತಿ ಹೊಂಟಿದ್ರಂತ.
ತಿರುಪತಿ ಕಾರ್ಟಿಗೆ ಹೊಸದಾಗಿ ಟ್ರೈನ್ ಆಗಿತ್ತು, ತಿರುಪತಿಗೆ ಹೋಗ್ಬೇಕಂತ ಹೊಂಟಿದ್ರು ಅವ್ರು. ಎಲ್ಲರೂ ರಿಸರ್ವೇಶನ್ ಬೋಗಿ ಮುಂದಿದ್ದು, ಕೊನೆಗೊಂದು ಪ್ಯಾಸೆಂಜರ್ ಡೆಬ್ಬಿ ಇತ್ತಂತ ಕೊನೆಗೆ. ಮುಂದೆಲ್ಲ ರಿಸರ್ವೇಶನ್ ಬೋಗಿಗಳಿದ್ದು, ಮಂದಿ ಕೊನೆ ಪ್ಯಾಸೆಂಜರ್ ಗಾಡಿ ಏನ್ ಡಿಬ್ಬ ಇತ್ತಲ್ಲ ಬೋಗಿಗೆ ಮಂದಿ ಕಿಕ್ಕಿರಿದು ತುಂಬಿದ್ರಂತ. ರಿಸರ್ವೇಶನ್ ಸಿಕ್ಕಿದ್ದಿಲ್ಲ, ಗೀಜಗನ್ ಗೂಡಾಗಿತ್ತದು, ಜಾಗನ ಇರ್ಲಿಲ್ಲ. 3 ಜನ ದೋಸ್ತರು ಬಂದ್ರು, ಅದ್ರಾಗ ಅವ್ರು ಸ್ವಲ್ಪ ಹಾಕೊಂಡ ಬಂದಿದ್ರು ಎಣ್ಣಿ. ಹೋಗಿ ನೋಡ್ತಾರ ಜನ ಅಲ್ಲಿ ಕಾಲಿಡಕ್ ಜಾಗ ಇಲ್ಲ, ಡಿಬ್ಬ್ಯಾಗಲ್ಲ ಹೊರಗ. ಒಬ್ಬ ಒಂದ ಹೆಂಗ್ ಹೋಗೋದು ಇದ್ರಾಗ ಅಂದ, ಇನ್ನೊಬ್ಬ ಇದ್ನಲ್ಲ ಅವ ಅಂದ, ನೋಡಿ ಹೆಂಗ್ ಜಾಗ ಬಿಡಿಸ್ತೀನಿ ಮಂದಿಗಂದ. ಹೆಂಗ್ ಬಿಡಿಸ್ತಿ? ಅವ ಜೋರಿಗೆ ಬಾಯಿ ಮಾಡ್ದಲ್ಲಿ ಹೋಗಿ, ಹಾವು ಬಂದೈತಿ ಎಲ್ಲರೂ ಓಡೋರಿ, ಹಾವು ಬಂದೈತಿ, ನಾಗರ ಹಾವು ಐತಂತ ಕೇಳಿದ್ದ ಜನ ಎಲ್ಲ ಓಡ್ ಹೋದ್ರ. ಡಬ್ಬಿ ಸಮೀಪ ಹೋಗ್ಲಿಲ್ಲ ಎಲ್ಲರೂ. ಇವ್ರು ಆರಾಮ ಹೋದ್ರ, ಯಾರೊಬ್ರು ಇರ್ಲಿಲ್ಲ ಡಬ್ಬ್ಯಾಗ. ಇವ್ರು ಮೂವರು ಹೋಗಿ ಇನ್ನೂ ಒಂದ್ ಅರ್ಧ ತಾಸ್ ಟ್ರೈನ್ ಇತ್ತು ಲೇಟ ತಗೊಂಡ ಬಂದಿದ್ರ, ಇನ್ನೊಂದ್ ಅರ್ಧ ಉಳ್ದಿತ್ತದು ಅಲ್ಲೇ ಹಾಕಿದ್ರು, ಆರಾಮ್ ಮಕ್ಕೊಂಡ್ರು. ಬೆಳಿಗ್ಗೆ 5 ಗಂಟೆ ಆತು. ಚಾಯ್ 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 ಅಂತ ಹುಡುಗ ಬಂದ. ಹಿಂಗ ಎದ್ದು ನೋಡ್ದಪ್ಪ, ಇದು ಯಾವ ಊರು ಅಂತ ಕೇಳ್ದ ಹುಡುಗ. ಇದು ಕಾರಟಿಗಿರಿ ಅಂದವ. ಹಾ, ಮತ್ತೆ ನಿನ್ನೆ ಬಿಟ್ಟೈತಲ್ಲ ಟ್ರೈನ್ ಇದು ಕಾರಟಿಗಿ, ತಿರುಪತಿಗೆ ಬಂದಿಲ್ಲ ನಂದ. ಇಲ್ಲ, ಮುಂದಿನ ಡೆಬ್ಬಿ ತಿರುಪತಿ ಹೋಗ್ಯಾವ್ರಿ, ಹಾವಿದ್ದಿದ್ದಕ್ಕೆ ಇದು ಬಿಟ್ಟು ಹೋಗ್ಯಾರ ಅಂದವ್ರು. ಹಾವಿದ್ದಿದ್ದಕ್ಕ ಇಲ್ಲೇ ಬಿಟ್ಟು ಹೋಗ್ಯಾರ ಇದನ್ನ. ಏನ ಮಾಡಿದ್ರು ಅಲ್ಲೇ ಪಡ್ಕೊಂಡ್ರು, ಏನ ಮಾಡಿದ್ರು ಅಲ್ಲೇ ಪಡ್ಕೊಂಡ್ರು. ಇದು ಜಗತ್ತಿನ ನಿಯಮ ಐತಿ. ಮನುಷ್ಯ ಇದು ಪ್ರತಿಧ್ವನಿ ಜಗತ್ತನ್ನೇ ಕೊಟ್ಟಿ ಅಂದ್ರ ಹಳ್ಳಿ ನಿನಗೆ ದೇವರು ಕೊಡ್ತಾನ. ನೀ ಒಂದ್ ಕೈಯಿಂದ ನೀ ಜಗತ್ತಿಗೆ ಕೊಟ್ರ ದೇವ್ರು ನಿನಗ 10 ಕೈಯಿಂದ ಕೊಡ್ತಾನ ಅನ್ನುವ ಸತ್ಯ ಇದು ದಾನದೊಳಗೈತದೆ ಅಷ್ಟೆ. ಅದಕ್ಕ ಇದು ಅನುಕಂಪದ ಭಾವ ನಮ್ಮಲ್ಲಿರಬೇಕು. ಏನ ದೇವ್ರು ನನಗ್ ಕೊಟ್ಟಾನ ಅದನ್ನು ಸ್ವಲ್ಪ ನೆರೆಹೊರೆಯವರೊಂದಿಗೆ, ಬಂಧುಗಳೊಂದಿಗೆ, ಜನರೊಂದಿಗೆ ಹಂಚಿಕೊಂಡು ಬದುಕುವ ಗುಣಕ್ಕ.